ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಕರ್ತನು ನನಗೆ ಕುರುಬನು. ಅದಕ್ಕೆ ಆಧಾರ ವಾಕ್ಯ ಕೀರ್ತನೆಗಳ ಗ್ರಂಥ ಇಪ್ಪತ್ತ್ಮೂರು ಒಂದನೆಯ ವಚನ. ಕರ್ತನು ನನಗೆ ಕುರುಬನು, ಕೊರತೆ ಪಡೆನು. ಇಪ್ಪತ್ತ್ಮೂರನೆಯ ಕೀರ್ತನೆ. ಈ ಕೀರ್ತನೆಯಲ್ಲಿರುವುದು ಆರು ವಚನಗಳು ಮಾತ್ರ. ಒಂದೊಂದು ವಾಕ್ಯವು ಮುತ್ತಿನಂತೆ ಅಮೂಲ್ಯವಾದವುಗಳು. ಪ್ರತಿ ವಾಕ್ಯವು ಆತ್ಮಕ್ಕೆ ಅಮೂಲ್ಯವಾದ ಮಧುರವಾದ ಒಂದು ರಸದೌತಣವನ್ನು ಕೊಡುತ್ತದೆ. ಈ ಕೀರ್ತನೆಯನ್ನು ಚಿಕ್ಕ ಮಕ್ಕಳು ತಮ್ಮ ತೊದಲು ನುಡಿಗಳಿಂದ ಬಾಯ್ಪಾಠವಾಗಿ ಹೇಳುತ್ತಾರೆ. ಯೌವನಸ್ಥರಿಗೆ ಇದು ಸ್ನೇಹಿತನಂತಿದೆ, ವೃದ್ಧಾಪದಲ್ಲಿರುವವರಿಗೆ ವಾಗ್ದಾನಗಳ ಉರಿಗೋಲಿನಂತಿದೆ. ಯಾವ ವಯಸ್ಸಿನವರಾದರೂ ತಮ್ಮದಾಗಿಸಿಕೊಳ್ಳುವ ಒಂದು ಕೀರ್ತನೆ ಇರುವುದಾದರೆ ಅದು ಕೀರ್ತನೆ ಇಪ್ಪತ್ತ್ಮೂರನೆಯ ಕೀರ್ತನೆ. ರೋಗಿಗಳಿಗೆ ಶಕ್ತಿಯುತವಾದ ಔಷಧಿಯನ್ನು ವೈದ್ಯರು ಕೊಡುವ ಹಾಗೆ ಕೊರತೆ ಉಳ್ಳ ವಿಶ್ವಾಸಿಗಳಿಗೆ ಬೋಧಕರು ಕೊಡುವಂಥ ಒಂದು ಕೀರ್ತನೆ ಯಾವುದಂತ ಹೇಳಿದ್ರೆ ಕೀರ್ತನೆ ಇಪ್ಪತ್ತ್ಮೂರನೆಯ ಕೀರ್ತನೆ. ಹಳೆ ಒಡಂಬಡಿಕೆಯಲ್ಲಿ ಇಪ್ಪತ್ತ್ಮೂರನೆಯ ಕೀರ್ತನೆಯ ಹಾಗೆ ಹೊಸ ಒಡಂಬಡಿಕೆಯಲ್ಲಿ ಯೋಹಾನ ಬರೆದ ಸುವಾರ್ತೆ ಹತ್ತನೆಯ ಅಧ್ಯಾಯ ನಮಗೆ ಆಶೀರ್ವಾದಕರವಾಗಿದೆ. ಹಳೆ ಒಡಂಬಡಿಕೆಯಲ್ಲಿ ದಾವೀದನು ಕರ್ತನನ್ನು ಕುರುಬನಾಗಿ ಕಂಡುಕೊಂಡಂತೆ ಹೊಸ ಒಡಂಬಡಿಕೆಯಲ್ಲಿ ನಮಗಾಗಿ ಪ್ರಾಣ ಕೊಡುವ ಒಳ್ಳೆಯ ಕುರುಬನನ್ನು, ಕ್ರಿಸ್ತನನ್ನು ನಾವು ಕಾಣುತ್ತೇವೆ. ನೋಡ್ರಿ, ಕೀರ್ತನೆ ಇಪ್ಪತ್ತ್ಮೂರು ಒಂದನೇ ವಚನ ಓದಿಕೊಂಡಿದ್ದೇವೆ. ಯೆಹೋವನು ನನಗೆ ಕುರುಬನು, ನಾನು ಕೊರತೆ ಪಡೆನು. ಇದು ವೈಯಕ್ತಿಕವಾದ ಸಂಬಂಧವನ್ನು ಸೂಚಿಸುತ್ತದೆ. ಒಬ್ಬ ಕಲಾವಿದ ಇದ್ದನ್ರಿ, ಅವನು ಈ ಕೀರ್ತನೆ ಇಪ್ಪತ್ತ್ಮೂರನ್ನ ನಟನೆ ಮಾಡಿ ತೋರಿಸ್ತಾ ಇದ್ದ. ಅವನು ಗಂಭೀರ ಸ್ವರದಲ್ಲಿ ಮುಖಭಾವ ಅದಕ್ಕೆ ತಕ್ಕಂತೆ ಮಾರ್ಪಡಿಸಿ ಅಭಿನಯಿಸುವಾಗ ಎಲ್ಲರೂ ಅವನಿಗೆ ಕೈ ತಟ್ಟಿ ಅವನಿಗೆ ಸಂತೋಷ ಕೊಡ್ತಾ ಇದ್ರು. ಇಡೀ ಈ ಕೀರ್ತನೆಯ ಅಭಿನಯದ ನಂತರ ಜನರೆಲ್ಲರೂ ಅವನಿಗೆ ಬಹಳ ಸಂತೋಷಪಟ್ಟು ಚಪ್ಪಾಳೆ ತಟ್ಟಿ ಆನಂದಿಸಿ ಆ ಕಲಾವಿದನನ್ನು ಮೆಚ್ಚಿಕೊಳ್ಳುತ್ತಾ ಇದ್ದರು. ಆ ಸಮಯದಲ್ಲಿ ಆಕಸ್ಮಿಕವಾಗಿ ಒಬ್ಬ ವೃದ್ಧ ಬೋಧಕರು ಆ ವೇದಿಕೆಯ ಕಡೆಗೆ ಹೋಗಿ ವೇದಿಕೆಯಲ್ಲಿ ನಿಂತೊಡನೆ ಅವರ ಹೃದಯ ಕರ್ತನು ಮಾಡಿದಂಥ ಎನಿಸಲ ಅಸಾಧ್ಯವಾದಂಥ ಎಲ್ಲ ಕಾರ್ಯಗಳನ್ನು ನೆನೆಸಿ ಆನಂದದಿಂದ ಉಕ್ಕಿತ್ತು. ಅವರು ಇಪ್ಪತ್ತ್ಮೂರನೇ ಕೀರ್ತನೆಯನ್ನು ತೆಗೆದು ಓದುವುದಕ್ಕೆ ಪ್ರಾರಂಭಿಸಿದರು. ಕನಿಕರದಿಂದ ಕೂಡಿದ ಅವರ ಶಬ್ದ ಮನಮುಟ್ಟುವಂತೆ ಶುಭವು ಕೃಪೆಯು ನನ್ನನ್ನು ಹಿಂಬಾಲಿಸುವ ಎಂಬುದಾಗಿ ಹೇಳುವಾಗ ಎಲ್ಲರ ಕಣ್ಗಳಲ್ಲಿ ಕಣ್ಣೀರು ತುಂಬಿದವು.
ಇದನ್ನೆಲ್ಲ ನೋಡುತ್ತಾ ಇದ್ದಂಥ ಆ ನಟನು ಆ ಬೋಧಕರ ಬಳಿ ಬಂದು ಕೇಳುತ್ತಾ ಇದ್ದಾನೆ, ಬೋಧಕರೇ, ಈ ಕೀರ್ತನೆಯನ್ನ ನಾನು ನಟಿಸಿ ತೋರಿಸುವುದರ ಮೂಲಕ ಎಲ್ಲರನ್ನ ನಾನು ನಗಿಸುತ್ತಿದ್ದೆ, ಆದರೆ ನೀವು ಎಲ್ಲರ ಮನಸ್ಸನ್ನೇ ಇವತ್ತು ಕರಗಿಸಿ ಬಿಟ್ಟಿದ್ದೀರಲ್ವಾ, ಹೇಗೆ ಸಾಧ್ಯವಾಯಿತು ಅಂತ ಕೇಳಿದಾಗ ಆ ಬೋಧಕರು ಈ ವ್ಯಕ್ತಿಯನ್ನು ನೋಡಿ ಕೇಳಿದ್ರಂತೆ, ನಿಮಗೆ ಆ ಕೀರ್ತನೆ ಗೊತ್ತಿದೆ, ನನಗೆ ಆ ಕೀರ್ತನೆ ಬರೆದಂಥ ಕರ್ತನು ಕುರುಬನು ಗೊತ್ತಿದೆ ಎಂಬುದಾಗಿ ಹೇಳಿದ್ರಂತೆ. ಪ್ರೀತಿಯುಳ್ಳ ದೇವಜನರೇ, ಕರ್ತನು ನನಗೆ ಕುರುಬನು ಎಂಬುದಾಗಿ ಹೇಳುವಾಗ ಒಂದು ವೈಯಕ್ತಿಕವಾದ ಸಂಬಂಧ ಇರಬೇಕು. ಪ್ರೀತಿಯುಳ್ಳ ದೇವಜನರೇ, ಇವತ್ತು ಕರ್ತನು ನಮಗೆ ಕುರುಬನಾಗಿರುವುದಾದರೆ ನಮಗೆ ದೇವರೊಟ್ಟಿಗೆ ಒಂದು ಸಂಬಂಧ ಇರುವಂಥದ್ದಾಗಿದೆ. ಆದುದರಿಂದ ಇವತ್ತು ನಾವು ಕರ್ತನು ನನಗೆ ಕುರುಬನೆಂಬುದಾಗಿ ಹೇಳುವಾಗ ಕೇವಲ ಆ ಕೀರ್ತನೆಯನ್ನು ಓದುವುದು ಮಾತ್ರವಲ್ಲ, ಕೇವಲ ಆ ವಾಕ್ಯವನ್ನು ಬಾಯಿಪಾಠವಾಗಿ ಹೇಳುವುದು ಮಾತ್ರವಲ್ಲ, ಕರ್ತನೆ ನೀವೇ ನನಗೆ ಕುರುಬನಾಗಿದ್ದೀರಾ, ನೀವು ನನ್ನನ್ನು ನಡೆಸಿರೆಂಬುದಾಗಿ ದೇವ ಸಮ್ಮುಖದಲ್ಲಿ ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಈ ದಿನಕ್ಕಾಗಿ ಸ್ತೋತ್ರ. ಈ ದಿನ ಕೂಡ ನಿಮ್ಮ ವಚನದ ಮೂಲಕ ನೀವು ನಮ್ಮ ಸಂಗಡ ಮಾತನಾಡಿದ್ದೀರ ಸ್ವಾಮಿ. ಕರ್ತನು ನಮಗೆ ಕುರುಬನು, ನಾವು ಕೊರತೆ ಪಡುವುದಿಲ್ಲ ಸ್ವಾಮಿ. ಕರ್ತನು ವಿಶೇಷವಾಗಿ ಈ ವಚನವನ್ನು ಯಾರೆಲ್ಲ ಕೇಳಿಸಿಕೊಂಡಿದ್ದಾರೋ ಒಬ್ಬೊಬ್ಬರ ಜೀವಿತದಲ್ಲಿ ನೀವು ಅದ್ಭುತವನ್ನು ಮಾಡ್ರಿ, ಬಿಡುಗಡೆಯನ್ನು ಕೊಡ್ರಿ. ಈ ದಿನ ಆಶೀರ್ವಾದದಾಯಕವಾಗಿರಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಕರ್ತನು ನಮಗೆ ಕುರುಬರಾಗಿದ್ದಾರೆ. ಒಂದು ವೈಯಕ್ತಿಕವಾದ ಸಂಬಂಧ ದೇವರೊಟ್ಟಿಗಿರಲಿ. ದೇವರು ನಿಮ್ಮನ್ನು, ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾನು ನಿಮಗಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಈ ದೈನಂದಿನ ಧ್ಯಾನಗಳು ನಿಮಗೆ ಆಶೀರ್ವಾದದಾಯಕವಾಗಿರುವುದಾದರೆ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ.
ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.